ಸರ್ನು ಕೇಳ್ತೀನಿ,
ತನಿಖೆಗೆ ನಾವು ಬಿಡಬೇಕಾಗ್ತದೆ.
ನೋಡಿ,
ರವಿಕೃಷ್ಣ ರೆಡ್ಡಿ ಸರ್ನು ಕೇಳ್ತೀನಿ. ಒಂದು ಪ್ರದೇಶದಲ್ಲಿ ಆದ ಎಲ್ಲಾ ಕ್ರೈಮ್ಗೂ ಕೂಡ ಒಬ್ಬ ವ್ಯಕ್ತಿ ಅಥವಾ ಆತನ ಕುಟುಂಬಸ್ಥರೇ ಕಾರಣ ಅಂತ ಹೇಳಿ ಹೆಂಗ್ ಹೇಳಲಿಕ್ಕೆ ಸಾಧ್ಯ?
ಯಾರು ಹೇಳ್ತಿದಾರೋ ನಾನಂತೂ ಹೇಳಿಲ್ಲ. ನಾನು ಇವತ್ತು ಬಹಳ ಸ್ಪಷ್ಟವಾಗಿ ನೀವು ಹೇಳಿದಾಗೆ ಅವರು ಆ ಧರ್ಮಾಧಿಕಾರಿ ಅನ್ನೋ ಪದವನ್ನ ನಮ್ಮ ಮಾಧ್ಯಮಗಳು ಸೇರಿದಂತೆ ಬಳಸೋದನ್ನ ಬಿಡಬೇಕು. ಯಾರು ಧರ್ಮಾಧಿಕಾರಿ ಅಂತ, ಧರ್ಮ ಅಂದ್ರೆ ಏನು? ನ್ಯಾಯ, ನೀತಿ, ಧರ್ಮ ಅಂತೀವಲ್ವಾ? ಇದ್ಯಾವುದೋ ಹಿಂದೂ, ಇಸ್ಲಾಮು, ಕ್ರಿಶ್ಚಿಯನ್ ಇವೆಲ್ಲ ಮತಗಳು ಯಾವುದೋ ಒಂದು ತರದ ಶುರುವಾಗಿದ್ದು, ಧರ್ಮಗಳಲ್ಲ. ಧರ್ಮ ಅನ್ನೋದು ಬಹಳ ದೊಡ್ಡ ಮಟ್ಟದ್ದು ನಾವು ನೋಡ್ಬೇಕಾಗಿರೋದು. ಹಾಗಾಗಿ ಧರ್ಮಾಧಿಕಾರಿ ಅನ್ನೋ ಪದನೇ ಇದು ಪ್ರಜಾಪ್ರಭುತ್ವ ವಿರೋಧಿಯಾದದ್ದು ಆಸ್ ಎ ಡೆಮೊಕ್ರೆಟಿಕ್ ಇದಾಗಿ ನನಗೆ ನನ್ನ ಒಪಿನಿಯನ್ ಅದೇ freedom of expression, freedom of speech ನನಗಿದೆ.
ಇದ್ ನಿಮ್ಮ opinion sir. We have freedom to follow the also freedom to follow the religion.
ಅದಕ್ಕೆ ಒಂದ್ ನಿಮಿಷ, ಈಗ ನೀವು ನಾನು ಮಾತಾಡಕ್ ಬಿಡ್ಬೇಕು ಪ್ಲೀಸ್.
ಹೇಳಿ ಸರ್, ಹೇಳಿ.
ನೀವು ನಾನು ಇದಲ್ಲ, ನೀವು ಅಷ್ಟು ಹೇಳಿ ಬಿಟ್ಬಿಡ್ಬೇಕು.
ಆಯ್ತು,
ಎರಡನೇದು, ಅವರು ಈಗ ಒಬ್ಬ ರಾಜ್ಯಸಭಾ ಸದಸ್ಯರು.
ಸರಿ.
ಆಗಸ್ಟ್ 26ನೇ ತಾರೀಕು 2023ರಲ್ಲಿ ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿದ್ದಂತ ಎಸ್.ಎಚ್. ಲಿಂಗೇಗೌಡರ ನೇತೃತ್ವದಲ್ಲಿ ಒಂದು ನಿಯೋಗ ಅವ್ರನ್ನ ಭೇಟಿ ಮಾಡ್ತು. ಯಾರನ್ನ? ವೀರೇಂದ್ರ ಹೆಗ್ಗಡೆ ಅವರಿಗೆ. ಅವರೊಬ್ಬ ಜನಪ್ರತಿನಿಧಿಯಾಗಿ ನಾವು ಅವ್ರಿಗೊಂದು 7 ಅಂಶಗಳನ್ನ ಇಟ್ವಿ. ಇಲ್ಲಿ ಸೌಜನ್ಯ ಹತ್ಯೆ ಯಾರು ಮಾಡಿದ್ದಾರೆ ಅಂತ ಇವಾಗ ಗೊತ್ತಾಗಿಲ್ಲ, ಕೋರ್ಟ್ ಖುಲಾಸೆ ಮಾಡಿದೆ ಆರೋಪಿಯನ್ನ. ಹಾಗಾಗಿ ನೀವು ನಿಮ್ಮ ಪ್ರಭಾವವನ್ನ ಬಳಸಿ ಹೆಚ್ಚಿನ ತನಿಖೆಗೆ ಕೇಳಬೇಕು. ಅದೇ ರೀತಿಯಲ್ಲಿಯೇ ಹ್ಯೂಮನ್ ಟ್ರಾಫಿಕಿಂಗ್ ಆಗ್ತಾ ಇದೆ, ಪ್ರತಿ ವರ್ಷ 40,000ಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳು ನಮ್ಮ ದೇಶದಲ್ಲಿ, ಇದನ್ನ ನೀವು ಸಂಸತ್ತಿನಲ್ಲಿ ಮಾತನಾಡಬೇಕು. ಅದೇ ರೀತಿಯಲ್ಲೇ ಇಲ್ಲಿ ಅಸಹಜ ಸಾವುಗಳು ಅಂತ ಆಗ್ತಿದೆ. ನನ್ನನ್ನು ಸೇರಿದಂತೆ ನನ್ನ ಕುಟುಂಬದವರು ಬಹುಶಃ ಸಾವಿರಾರು ಲಕ್ಷ ರೂಪಾಯಿ ಧರ್ಮಸ್ಥಳಕ್ಕೆ ಹುಂಡಿಗೆ ಹಾಕಿದ್ದಾರೆ. ಹಾಗಾಗಿ ನನ್ನ ಕುಟುಂಬದವರು ಸೇರಿದಂತೆ ಇಲ್ಲಿ ಅನೇಕ ಆಸ್ತಿಕರಿಗೆ ಇಲ್ಲಿ ಅಸಹಜ ಸಾವುಗಳಾಗುತ್ತೆ ಅನ್ನೋದ್ರ ಬಗ್ಗೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ನೀವು ಪ್ಲೀಸ್, ಇಲ್ಲ ಅಂದ್ರೆ ನಾನು ದಯವಿಟ್ಟು ನೀವು ಮಧ್ಯದಲ್ಲಿ, ಯಾಕಂದ್ರೆ ಮಧ್ಯೆ ಮಾತಾಡಬಾರ್ದು, ಮಧ್ಯೆ ಅದ್ ಮಾಡಬಾರ್ದು ಅಂತ.
ಸರಿ ಸರಿ, ಹಾ, ಇಲ್ಲ ಹೇಳಿ ಸರ್. ಆಯ್ತು, ಅವ್ರ ಪ್ರತಿಕ್ರಿಯೆ ಏನಿತ್ತು ಅದನ್ನು ಹೇಳ್ಬಿಡ್ಬೇಕು.
ಹಾಗಿರೋವಾಗ ನಾವು ಅದನ್ನೆಲ್ಲ ಕೇಳಿ ಒಬ್ಬ MP ಆಗಿ ನೀವು ಅಸಹಜ ಸಾವುಗಳ ಬಗ್ಗೆ ಒಂದು ನ್ಯಾಯಾಂಗ ನಿಂದನೆ, ಸಾರಿ, ನ್ಯಾಯಾಂಗ ಜುಡಿಷಿಯಲ್ ಎನ್ಕ್ವೈರಿ ಆಗ್ಬೇಕು ಅಂತ ನೀವು ಕೇಳಬೇಕು ಅಂತೇಳಿ ಬಹಳ ಗೌರವಪೂರ್ವಕವಾಗಿ ನಮ್ಮವ್ರು ಹೋಗಿ ಭೇಟಿ ಮಾಡಿದ್ರು. ಆ ವ್ಯಕ್ತಿಗೆ, ವೀರೇಂದ್ರ ಜೈನ್ ಹೆಗ್ಡೆಗೆ ಅವ್ರನ್ನ ಕೂರಿಸಿ, ಏನಪ್ಪಾ ನೀವು ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ, ಇನ್ನೂ 13 ದಿವಸ 300 ಚಿಲ್ಲರೆ ಕಿಲೋಮೀಟರ್ ಪಾದಯಾತ್ರೆ ಮಾಡ್ತಿದ್ದೀರಾ, ನಿಮ್ಮ ವಿಚಾರ ಏನು ಅಂತ ಕೇಳಿಸ್ಕೊಳ್ಳುವಂತ ಸೌಜನ್ಯ ಇಲ್ಲ. ಕೊನೆಗೆ ಅವ್ರು ಏನ್ ಮಾಡಿದ್ರು, ನಾವು ಬೆಂಗಳೂರು ಬಂದ್ವಿ, ನಾವು ಯಾವತ್ತೂ ಕೊನೆ ದಿವಸದ ತನಕನೂ ನಾವು ವೀರೇಂದ್ರ ಹೆಗ್ಗಡೆ ಬಗ್ಗೆ ಆಗ್ಲಿ, ಅವರ ತಮ್ಮ ಯಾವನು ಅಂತ ನನಗೂ ಗೊತ್ತಿಲ್ಲ, ಅವ್ರ ಬಗ್ಗೆ ಆಗ್ಲಿ ನಾವು ಮಾತೇ ಆಡಿರ್ಲಿಲ್ಲ. ಬಟ್ ಇವ್ರು ಹೋಗಿ ನಮ್ಮ ಪಕ್ಷದ ಫೇಸ್ಬುಕ್ ಪೇಜ್ ನನ್ನ ಪೇಜ್ ಎಲ್ಲಾನು ಬ್ಲಾಕ್ ಮಾಡಿಸ್ತಾರೆ.
ಯಾರು ಯಾರು
ಇವರು ವೀರೇಂದ್ರ ಹೆಗ್ಗಡೆ ಕಡೆಯವರು, ವೀರೇಂದ್ರ ಹೆಗ್ಗಡೆ ಕಡೆಯವರು, ಅವರು ರೆಪ್ರೆಸೆಂಟೆಡ್ ಬೈ ಹಿಮ್.
ಕಡೆಯವರು?
ಈಗ ಯಾರು? ಹರ್ಷೇಂದ್ರ ಜೈನು. ನಾನು ಹರ್ಷೇಂದ್ರ ಜೈನು, ನಿಮ್ಗೊಂದು ಜೋಕ್ ಗೊತ್ತಿರ್ಬೋದು. ಒಬ್ಬ ಹುಡುಗ ತೆಂಗಿನ ಮರದ ಬಗ್ಗೆ ಓದ್ಕೊಂಡು ಹೋಗ್ತಾನಂತೆ, ಅಲ್ಲಿ ಹಸುದ್ ಬಂದ್ಬಿಡುತ್ತಂತೆ. ಹಸುದ ತೆಂಗಿನ ಮರದ್ದು, ಹಸುದ್ ಬಗ್ಗೆ ಓದ್ಕೊಂಡು ಹೋಗ್ತಾನೆ, ತೆಂಗಿನ ಮರ ಬಂದ್ಬಿಡುತ್ತೆ ಎಕ್ಸಾಮ್ ಅಲ್ಲಿ. ಅದಕ್ಕೆ ತೆಂಗಿನ ಮರ, ನಮ್ಮೂರಲ್ಲಿ ತೆಂಗಿನ ಮರ ಇದೆ, ತೆಂಗಿನ ಮರಕ್ಕೆ ಹಸುವನ್ನು ಕಟ್ಟಲಾಗುತ್ತೆ ಅಂತ ಹಸು ಬಗ್ಗೆ ಬರೀತಾನಂತೆ. ಅದೇ ತರದಲ್ಲಿ ಇವತ್ತು ಗ್ಯಾಗ್ ಆರ್ಡರ್ ಏನು ಹೈಕೋರ್ಟ್ ವೆಕೇಟ್ ಮಾಡಿದೆ, ಆ ಗ್ಯಾಗ್ ಆರ್ಡರ್ ಅಲ್ಲಿ ಏನಿದೆ, ನಾನು ಹರ್ಷೇಂದ್ರ ಕುಮಾರ್ ನಮ್ಮಣ್ಣನ ಕತೆ ನೋಡಿ ಅಂತ 1.5 ಪುಟ ಇದೆ. ಹಾಗಾಗಿ ನೇರವಾಗಿ ವೀರೇಂದ್ರ ಹೆಗ್ಗಡೆ ಅವರು ಇಲ್ಲಿ ಸೌಜನ್ಯ ವಿಚಾರವಾಗಿ, ನಾನು ಮಿಕ್ಕ ಅಸಹಜ ಸಾವುಗಳು ಮತ್ತೆ ಸೌಜನ್ಯ ಎರಡೇ ಮಾತಾಡೋದು, ಅವ್ರನ್ನ ಪತ್ತೆ ಮಾಡೋ ವಿಚಾರವಾಗಿ ಅವರು ವಹಿಸಬೇಕಾದಂತಹ ಕಾಳಜಿ ಆಸ್ ಎ ಜನಪ್ರತಿನಿಧಿ ವಹಿಸಿಲ್ಲ, ಮತ್ತೆ ಕ್ಷೇತ್ರದ ಆಡಳಿತಾಧಿಕಾರಿಯಾಗಿ ನನ್ನನ್ನು ಸೇರಿದಂತೆ ನಮ್ಮ ಕುಟುಂಬದವರು ಸೇರಿದ ಸೌಜನ್ಯ ವಿಚಾರ ಬಂದ ಮೇಲೆ ನನ್ಗೆ ಇವತ್ತಿಗೂ ಧರ್ಮಸ್ಥಳ ದೇವಸ್ಥಾನಕ್ಕೆ ಒಳಗಡೆ ಹೋಗಿಲ್ಲ.
ಸರಿ ಸರ್,
ನಮ್ಮ ಕುಟುಂಬದವ್ರು ಕರ್ಕೊಂಡು ಹೋಗಿದ್ದೀನಿ, ಅವ್ರು ಒಳಗಡೆ ಹೋಗಿದ್ದಾರೆ, ನಾನು ಹೋಗಿಲ್ಲ. ಯಾಕೆ? ನಾನು ಒಬ್ಬ ಭಕ್ತನಾಗಿ ಯಾಕೆ ಹೋಗಿಲ್ಲ? ಇಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತ.
ಆಯ್ತು.
ಆಯ್ತು.
ಇವತ್ತು
ಕೋರ್ಟ್ ಸ್ಟೇ ಇದೆ, ದಯವಿಟ್ಟು ಇದನ್ನು ತಿಳ್ಕೊಳ್ಳಿ.
ಸ್ಟೇ ಇಲ್ಲ ಬಿಡ್ರಿ, ಸ್ಟೇ ಇಲ್ಲ ರೀ, ಸ್ಟೇ ಇಲ್ಲ ರೀ, ಸ್ಟೇ ವೆಕೇಟ್ ಆಗಿದೆ ರೀ, ಸ್ಟೇ ವೆಕೇಟ್ ಆಗಿದೆ ರೀ.
ಅವರು ವೈಯಕ್ತಿಕವಾಗಿ ಮಾತಾಡ್ತಾ ಇದ್ದಾರೆ, ವೈಯಕ್ತಿಕವಾಗಿ ಮಾತಾಡೋದಕ್ಕೆ ನನ್ನ ಅಬ್ಜೆಕ್ಷನ್ ಇದೆ. ನಾವು ಈಗ ಕೂತದ್ದು ಇಲ್ಲಿ SIT ಬಗ್ಗೆ ಮಾತಾಡ್ಲಿಕ್ಕೆ, ಈ ಸಾವಿರಾರು ಹೆಣಗಳ ಬಗ್ಗೆ ಮಾತಾಡ್ಲಿಕ್ಕೆ, ಇಲ್ಲಿ ಬೇರೆ ಯಾರ ಬಗ್ಗೆ ಮಾತಾಡೋದರ ಬಗ್ಗೆ ನನ್ನ ಆಕ್ಷೇಪ ಇದೆ, ಆಕ್ಷೇಪ ಇದೆ,
ಇದು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್. ನೋಡಿ, ಇವರೆಲ್ಲ ಹೀಗೆ ಮಾತಾಡೋದ್ರ ಮೂಲಕನೇ ದಾಲ್ ಮೇ ಕುಚ್ ಕಾಲಾ ಹೈ, ದಾಲ್ ಮೇ ಕುಚ್ ಕಾಲಾ ಹೈ, ದಾಲ್ ಮೇ ಕುಚ್ ಕಾಲಾ ಹೈ.
ಕೇಶವ್ ಗೌಡ್ರೆ, ನಾನಿಲ್ಲಿ ಕೂತಿದ್ದೀನಿ,
ಇಷ್ಟೆಲ್ಲ ಮಾಡುವಂತ ಅಗತ್ಯ ಏನಿದೆ?
ತಾಳ್ಮೆ ಇದೆ. ಬಟ್ ನೀವು ಮಾತಾಡುವಂತ ದಾರಿ ತಪ್ಪಿಸ್ತಾ
ಏನಿದೆ ಅಗತ್ಯ?
ಕೇಶವ್ ಗೌಡ್ರೆ
ಇದ್ದೀರಾ,
ಕೋರ್ಟ್ಗೆ ಹೋಗಿ
ಕೇಳಿಸ್ಕೊಳ್ಳಿ.
ದಾರಿ ತಪ್ಪಿಸ್ತಾ ಇದ್ದೀರಾ, ದಾರಿ ತಪ್ಪಿಸುವ ಕೆಲಸ ಮಾಡಬೇಡಿ, ದಾರಿ ತಪ್ಪಿಸುವ ಕೆಲಸ ಮಾಡಬೇಡಿ.
ಗ್ಯಾಗ್ ಆರ್ಡರ್ ತರೋ ಅಂತ ಅಗತ್ಯ ಏನಿದೆ ರೀ? ಏನೋ ಮುಚ್ಚುವಂತದ್ದೇನಿದೆ ಪಬ್ಲಿಕ್ ಪರ್ಸನ್ಗೆ, ಪಬ್ಲಿಕ್ ಪರ್ಸನಾಲಿಟಿಗೆ?
ಏನು ಇದ್ರ ಬಗ್ಗೆ ಇದೆಯಾ, ಇದ್ರ ಬಗ್ಗೆ ಮಾತಾಡಿ.
ರೇ ಸ್ವಾಮಿ, ರೇ ಗೌಡ್ರೆ, ಸೌಜನ್ಯ ಗೌಡ ಹತ್ಯೆ
ಏನು ತನಿಖೆ ಆಗ್ತಿದ್ಯಾ, ಏನು
ಒಂದೇ
ಆಗಿರುವಂತ
ನೂರಾರು ಹೆಣಗಳ ಬಗ್ಗೆ ಮಾತಾಡ್ತಾರೆ,
ಗಳಿಗೆ,
ಸಂದರ್ಭದಲ್ಲಿ ನೀವು ಯೋಚನೆ ಮಾಡಬೇಕು.
ಅದ್ರ ಬಗ್ಗೆ ಮಾತಾಡಿ. ಅದನ್ನು ಬಿಟ್ಟು ನಿಮ್ಮ ಪಾದಯಾತ್ರೆಯ ಬಗ್ಗೆ ಮಾತಾಡಬೇಡಿ.
ರವಿಕೃಷ್ಣ ಸರ್ ಒಂದೇ ಗಳಿಗೆ.
ಅದಕ್ಕೆ ಇನ್ನೊಂದು ಸಾರಿ ಮಾತಾಡುವ.
ನೀವು ಯೋಚನೆ ಮಾಡಬೇಕು. ನಮ್ಮ ಬಾಂಬೆ ಬ್ಲೂ ಬಾಯ್ಸ್ ಹೋಗಿ ಮೀಡಿಯಾ ಮೇಲೆ ಗ್ಯಾಗ್ ಆರ್ಡರ್ ತಂದಿದ್ದಾರೆ.
ಅಲ್ಲಿ ಅವರ ಬಗ್ಗೆ ಮಾತಾಡಬಾರ್ದು, ಆ ಪ್ರಕರಣದ ಬಗ್ಗೆ ಮಾತಾಡೋದು ಸ್ಟೇ ಇದೆ ಮೇಡಮ್, ಸ್ಟೇ ಇದೆ, ಇದನ್ನು ಅರ್ಥ ಮಾಡ್ಕೊಳ್ಳಿ.
ಏನ್ರಿ ಸ್ಟೇ ಇದೆ? ಸ್ಟೇ ವೆಕೆಟ್ ಆಗಿದೆ ರೀ,
ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ. ಕೇಶವ್ ಗೌಡ್ರೆ,
ಮೀಡಿಯಾ
ಸ್ಟೇ ಇದೆ,
ನಾವು ಕಾರ್ಯಕ್ರಮದ
ಮಾತಾಡಬಾರ್ದು ಅಂತೇಳಿ ಇಲ್ಲಿ ಇಲ್ಲಿ ಸ್ಟೇ ಇದೆ ಮೇಡಮ್.
ಸ್ಟೇ ವೆಕೆಟ್ ಆಗಿದೆ ರೀ ಮೀಡಿಯಾದವ್ರಿಗೆ.
ಇದು contempt of court ಆಗ್ತದೆ,
sir, let me handle this, let me handle this sir, let
ಆಗ್ಲೇ
contempt of court ಆಗ್ತದೆ.
me handle this.
ದಯವಿಟ್ಟು
ಒಂದೇ
ನೀವ್ ಅದನ್ನ ಯಾಕೆ ನೀವ್
ಅದನ್ನು ನಿಲ್ಲಿಸಿ,
ಗಳಿಗೆ, ಕಿರ್ಚೋದ್ ಬೇಡ,
ಹೇಳೋದಲ್ಲ, ಕೋರ್ಟ್ಗೆ ಹೋಗ್ಬೇಕು
ಮಾತಾಡಬೇಡಿ.
ಇವತ್ತಿನ ವಿಚಾರದಲ್ಲಿ ಕಿರ್ಚೋದ್ ಬೇಡ. ಕೇಶವ್ ಗೌಡ್ರೆ, ಕೇಶವ್ ಗೌಡ್ರೆ, ಆಯ್ತು ಸರ್, ಆಯ್ತು ಸರ್, ಆಯ್ತು sir.
ನೀವು ಹೋಗ್ಬೇಕು ಕೋರ್ಟ್ಗೆ. ಕಂಟೆಂಪ್ಟ್ ಆಫ್ ಕೋರ್ಟ್ ನನಗೆ ಹೇಳೋದಲ್ಲ. ಭಯ ಹುಟ್ಟಿಸೋದಿಕ್ಕೆ ನಾನು ಭಯ ಪಡುವಂತ ಪುಕ್ಕಲ ಅಲ್ಲ.
Ready sir, please calm down.
ಹಾಗಾಗಿ ಭಯ ಹುಟ್ಟಿಸೋ ಹಾಗಿದ್ರೆ ಕೋರ್ಟ್ಗೆ ಹೋಗೋದಕ್ಕೆ ಹೇಳಿ.
Ready sir, please calm down, calm down. Keshav ಗೌಡ್ರೆ, ನಾವು ಕಾರ್ಯಕ್ರಮದ ಪ್ರಾರಂಭದಲ್ಲೇ ಹೇಳಿರ್ತೀವಿ,
ಯಾಕೆ
ಭಯಪಡಿಸುವಂತದ್ದಲ್ಲ,
ಕೇಳಿಸ್ಕೊಳ್ಳಿ.
ನೀವ್ ಈ ತರ
ವಾಸ್ತವವನ್ನು ಹೇಳ್ತಿದ್ದೇನೆ ಮೇಡಮ್. ದಾರಿ
ಕೇಶವ್ ಗೌಡ್ರೆ
ಏನ್
ತಪ್ಪಿಸ್ತಿದ್ದಾರೆ,
ಕೇಳಿಸ್ಕೊಳ್ಳಿ, ನೀವು
ಜನ
ಯಾವುದೋ ವಿಚಾರಕ್ಕೆ ಹೇಳ್ತಿದ್ದಾರೆ,
ಕೇಳಿಸ್ಕೊಳ್ಳಿ. ಕೇಶವ್ ಗೌಡ್ರೆ,
ಆರೋಪ ಬಂದ ತಕ್ಷಣ ಆರೋಪ
ಧರ್ಮದ ವಿಚಾರಕ್ಕೆ ಬರ್ತಿದ್ದಾರೆ, ಮಾತಾಡಬೇಡಿ.
ತಾಳ್ಮೆ ಇರ್ಲಿ, ತಾಳ್ಮೆ ಇರ್ಲಿ, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಮಾಡಬಾರ್ದು ಅಂತ ಕೋರ್ಟ್ಗೆ ಹೋಗ್ತಾರೆ ಯಾರಾದ್ರೂ?
Reddy sir, give me 1 minute.
ಕೋರ್ಟ್ಗೆ ಹೋಗ್ತಾರೆ ಯಾರಾದ್ರೂ ಪಬ್ಲಿಕ್ person?
Reddy sir, ನಿಮ್ಮ ವಾಯ್ಸು ಜನರಿಗೆ ತಲುಪಬೇಕು ಅಂದ್ರೆ ತಾಳ್ಮೆ ಇರ್ಲಿ. ಗೌಡ್ರೆ, ನಿಮಗೂ ಕೂಡ ನಾವು ಕಾರ್ಯಕ್ರಮದ ಪ್ರಾರಂಭದಲ್ಲೇ ಹಾಕ್ಬಿಟ್ಟಿದೀವಿ. ಇಲ್ಲಿ ವ್ಯಕ್ತವಾಗುವ ಒಪಿನಿಯನ್ ನ ನಾವು ಎಂಡೋರ್ಸ್ ಮಾಡೋದಿಲ್ಲ. ಇದರ ಜೊತೆಗೆ ಈಗಷ್ಟೇ ಸ್ಟೇ ಕೂಡ ವೇಕೇಟ್ ಆಗಿದೆ. ಕೆಲ ವಿಚಾರಗಳನ್ನ ಮಾತನಾಡ್ಲಿಕ್ಕೆ ಮಾತನಾಡ್ಲೇಬಾರ್ದು ಅಂದ್ಬಿಟ್ರೆ ಅನುಮಾನ ಹೆಚ್ಚಾಗತ್ತೆ ಗೌಡ್ರೆ, ಮಾತನಾಡ್ಲೇಬಾರ್ದು ಅಂದ್ಬಿಟ್ರೆ ಅನುಮಾನ ಹೆಚ್ಚಾಗತ್ತೆ.
ಅದನ್ನೇ ಅವ್ರಿಗೆ ಹೇಳಿ. ಈ ತರದವ್ರು ಇದ್ರೆ ವೀರೇಂದ್ರ ಹೆಗಡೆ ಅವರಿಗೆ ಬಗಲ್ ಮೇಲೆ ದುಶ್ಮನ್ ಅಂದಂಗೆ ಇವರೆಲ್ಲ.
ಈಗ ಅವ್ರು ಹೇಳೋದಕ್ಕೆ ನಿಮ್ಮ ಹತ್ರ ಕೂಡ ಕೌಂಟರ್ ಇದೆ, ರಿಯಾಕ್ಷನ್ ಕೊಡೋದ್ರಲ್ಲಿ ತಪ್ಪೇನು?
ಮಾತಾಡ್ಲೇಬಾರ್ದಲ್ಲ, ದಾರಿ ನಾವು ಕೂತ ವಿಚಾರ
ಹಾ,
ಎಲ್ಲವೂ ಬರುತ್ತೆ ಸ್ವಾಮಿ, ಎಲ್ಲವೂ ಬರುತ್ತೆ. ನಿಮ್ದೊಂದೇ ವಿಚಾರ, ನೀವೇನು ಕೂತಿದ್ದೀರಲ್ವಾ ಅದ್ರಲ್ಲಿ ಎಲ್ಲಾ ಬರುತ್ತೆ.
ಯಾವುದು ಮೇಡಮ್?
ನೀವು
ಆಯ್ತು ಸರ್, ಆಯ್ತು,
ನಾನು ಮಾತಾಡ್ಲಿಕ್ಕೆ ಹೋದ್ರೆ ಈಗ ಆ ಪದ್ಮಲತಾ ಏನೆಲ್ಲ ಹೇಳಿದ್ರ ಒಂದು ಗಂಟೆ ಮಾತಾಡ್ತೀನಿ ಮೇಡಮ್, ಅದಕ್ಕೆ ಬೇರೆ ಪ್ಯಾನಲ್ ಮಾಡೋಣ.
ಧರ್ಮಸ್ಥಳದವರಾಗಿ ನೀವು ಇಷ್ಟು ಪ್ರಕರಣಗಳು, ಅಸಹಜ ಸಾವುಗಳು ಪ್ರಕರಣ ಆಗಿದೆ, ಯಾಕೆ ಆಗ್ತಿದೆ ಅಂತ ಯೋಚನೆ ಮಾಡ್ಬೇಕು.
ಈಗ ಈ SIT ತನಿಖೆಯ ಬಗ್ಗೆ ಮತ್ತು ಇದರ ಬಗ್ಗೆ ಮಾತಾಡೋಣ.
ಆಯ್ತು ಆಯ್ತು ಆಯ್ತು
ಒಂದು ನಿಮಿಷ, ಒಂದು
SIT ತನಿಖೆ ಮತ್ತು
ಆಯ್ತು.
ಇಲ್ಲ, ನೀವು ಹೇಳಿದಕ್ಕೆ ಇನ್ನೊಂದು ವಿಚಾರ ನಾನು ಮರ್ತೋದೆ ಸ್ಮಿತಾ ಅವ್ರೆ.
ನೂರಾರು ಕೊಲೆಗಳ ಬಗ್ಗೆ ಮಾತಾಡೋಣ.
ಹೇಳಿ.
ಉಳಿದದನ್ನು ಇನ್ನೊಂದು ಪ್ಯಾನಲ್ ರೆಡಿ ಮಾಡಿ ಅಲ್ಲಿ ಮಾತಾಡೋಣ.
ಗೌಡ್ರೆ ಗೌಡ್ರೆ ಗೌಡ್ರೆ, ಒಂದ್ ವಿಚಾರ, ಒಂದೇ ಒಂದು ವಿಚಾರ. ನಮಗೆ ಧರ್ಮಸ್ಥಳದಿಂದ ಹೊರಗಿರೋರ್ಗೆ, ನೀವು ಶಿವಮೊಗ್ಗದವ್ರು ಅಂತ ಹೇಳಿದ್ರಿ, ನಾವೆಲ್ಲ ತುಂಬಾ ಹೊರಗಿರೋರು. ಈಗೇನು ಇವ್ರು ಪದ್ಮ, ಲತಾ, ವೇದವಲ್ಲಿ, ಅನನ್ಯ ಬಿಟ್ಬಿಡಿ, ಹೊರಗಿಂದ ಬಂದ ಹೆಣ್ಣುಮಗಳು. ಅಲ್ಲಿ ಸ್ಥಳೀಯರೇನೆ ಇದನ್ನ ಶತಮಾನಗಳಿಂದ ಆರೋಪ ಮಾಡ್ಕೊಂಡ್ ಬರ್ತಾ ಇದಾರೆ, ಇವತ್ತಲ್ಲ.
ಹ್ಮ್
ಸ್ಥಳೀಯರು ಧರ್ಮಸ್ಥಳದಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ 1944ರಲ್ಲಿ ಕನ್ನಡದ ರಾಷ್ಟ್ರಕವಿ ಕುವೆಂಪು ಅವರು ಧರ್ಮಸ್ಥಳದ ಬಗ್ಗೆ ಒಂದು ಪದ್ಯ ಬರೀತಾರೆ.
ಹ್ಮ್ ಹ್ಮ್
1936ರಲ್ಲಿ ಅವರು ಬರೆದಂತಹ ಕಾನೂರು ಹೆಗ್ಗಡತಿಯಲ್ಲಿ ಧರ್ಮಸ್ಥಳದ ವಿಚಾರ ಪ್ರಸ್ತಾಪ ಆಗುತ್ತೆ ಅಂತ ಹೇಳಿ ಅವರಿಗೆ ಇದೇ ತರ ಗ್ಯಾಗ್ ಆರ್ಡರ್ ಆವತ್ತಿಗೆ ತರ್ತಾರೆ 44ರಲ್ಲಿನೇ. ಅದ್ರ ಬಗ್ಗೆ.
ಹ್ಮ್
ಹಾಗಾಗಿ ಧರ್ಮಸ್ಥಳದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದನ್ನ ಧರ್ಮಸ್ಥಳದ ಸುತ್ತಮುತ್ತಲ ಊರಿನವರೇ ಆವತ್ತಿಂದ ಹೇಳ್ತಾ ಇದ್ದಾರೆ. ಸ್ವಾಮಿ, ಸರಿ ಮಾಡ್ಕೊಳ್ರಿ, ಏನಾದ್ರೂ ಇದ್ರೆ.
ಇವಾಗ ಅವರು ಹೇಳ್ತಿರೋದು ಅದೇ ಅಲ್ವಾ? ಅಲ್ಲ ರೆಡ್ಡಿ ಸರ್, ಕೇಶವ್ ಗೌಡ್ರಾಗ್ಲಿ ಧರ್ಮಸ್ಥಳದ
ಹೊರಗಿನವ್ರು ನಾವೆಲ್ಲ, ನಮ್ಗೇನು ಗೊತ್ತಿಲ್ಲ, ನಾವು ಬರ್ತೀವಿ, ನಿಮ್ಗೆ ಗೊತ್ತಿರ್ಲಿ.
ಸುತ್ತಮುತ್ತದವರು ಹೇಳುದು ಬೇರೆ, ನಾವು ಒಬ್ಬರ
ಗ್ರಾಮಸ್ಥರಾಗ್ಲಿ ಹೇಳ್ತಿರೋದು
ಧರ್ಮಸ್ಥಳಕ್ಕೆ ಬಂದು ಅಲ್ಲಿಂದ ಒಂದು ಕಲ್
ಸ್ಥಳೀಯರಾಗಿ ಮೇಡಮ್,
ಅದೇ.
ತಗೋಬರ್ಬಾರ್ದು ಅಂತ ಬರ್ತಾ ಇದ್ವಿ ನಾವು.
ತನಿಖೆ ಆಗ್ಲಿ, ತನಿಖೆ ಆಗ್ಬಿಟ್ರೆ ಯಾರ್ ತಪ್ಪು ಮಾಡಿದಾರೆ ಅದ್ ಆಚೆ ಬರ್ಲಿ, ಅದಕ್ಕೆ ಅವ್ರದ್ದು
ಎಷ್ಟು ಭಯ ಭಕ್ತಿಯಿಂದ
ನಾನು
ಅಬ್ಜೆಕ್ಷನ್ ಇಲ್ಲ.
ಬರ್ತಿದ್ವಿ ಧರ್ಮಸ್ಥಳಕ್ಕೆ ಅಂದ್ರೆ, ಧರ್ಮಸ್ಥಳದಲ್ಲಿ ಏನಾದ್ರು ಒಂದು ಕಲ್ ತಗೊಂಡ್ಬಿಟ್ರೆ ಬಸ್ ಮೂವ್ ಆಗಲ್ಲ ಅಂತ ಹೇಳ್ತಾ ಇದ್ರು.
ಸ್ಥಳೀಯನಾಗಿ ಹೇಳ್ತಿದ್ದೇನೆ, ಯಾರು ತಪ್ಪು ಮಾಡಿದರೆ ಶಿಕ್ಷೆ ಆಗ್ಬೇಕು, ಯಾರು ಏನು ಆಗಿದೆ ಶಿಕ್ಷೆ ಆಗ್ಬೇಕು.
ಆಗಬೇಕು. ಬೇಡ ಅಂದವ್ರು ಯಾರು?
ಬಟ್
ಬೇಡ ಅಂದವ್ರು ಯಾರು?
ಮತ್ತೆ ನೀವು ಅದಕ್ಕೆ ಗ್ಯಾಗ್ ಆರ್ಡರ್ ಯಾಕೆ ತರ್ತೀರಾ?
ದಾರಿ ತಪ್ಪಿಸುವ ಬೇಡ, ದಾರಿ ತಪ್ಪಿಸ್ಲಿಕ್ಕೆ ಹೋಗ್ಬೇಡಿ ದಯವಿಟ್ಟು.
ಮಾಧ್ಯಮಗಳಿಗೆ ಯಾಕೆ ನಿರ್ಬಂಧಿಸ್ತೀರಾ? ನಮ್ಮಂತವ್ರ ಮೇಲೆ ಯಾಕೆ ಸ್ಟೇ ಆರ್ಡರ್ ತರ್ತೀರಾ? ಹೋಗಿ ಕೋರ್ಟ್ ಅಲ್ಲಿ ಹೋಗಿ ಅವ್ರು ಪ್ರೂವ್ ಮಾಡ್ಲಿ, ನೀವು ಮಾಡ್ಲಿ, ಊರೆಲ್ಲ ಮಾತಾಡ್ಕೊಳ್ಳಿ.
ಅದು ನೋಡಿ, ನಾವು ನ್ಯಾಯ ಕೇಳಬೇಕು, ಎಲ್ಲಿ ಕೇಳಬೇಕು? ನ್ಯಾಯ ನ್ಯಾಯಾಲಯದಲ್ಲಿ ಕೇಳಬೇಕು.
ಸರಿ ಸರಿ,
ನ್ಯಾಯಾಲಯದಲ್ಲಿ
ನ್ಯಾಯಾಲಯದಲ್ಲಿ ಬಿಟ್ಟು ನಾವು ಬೀದಿಯಲ್ಲಿ ನ್ಯಾಯ ಕೇಳಲಿಕ್ಕೆ
ವಿಷಯ
ಕೇಳೋದಲ್ಲ, ಮೊದಲು ಜನತಾ ನ್ಯಾಯಾಲಯಕ್ಕೆ ಹೋಗ್ಬೇಕು, ಆಮೇಲೆ
ಬರುದಿಲ್ಲ.
ವಿಷಯ
ಬೀದಿಯಲ್ಲಿ ನ್ಯಾಯ ಕೇಳುವಂತ
ನ್ಯಾಯಾಲಯಕ್ಕೆ ಹೋಗೋದು.
ಇಲ್ಲಿಗೆ ನಿಲ್ಲೋದಿಲ್ಲ.
ಅಷ್ಟರ ಮಟ್ಟಿಗೆ ನಾವು.